ಓಂ ಗನ್ ಗಣಪತಯೇ ನಮಃ. ಓಂ ಶ್ರೀ ಶರವಣ ಭವಾಯ ನಮಃ. ನಮಸ್ಕಾರ ವೀಕ್ಷಕರೇ, ರಾಶಿ ವಿಶೇಷ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾವು ಇವತ್ತಿನ ವಿಡಿಯೋದಲ್ಲಿ ಜ್ಯೋತಿಷ್ಯದ ಐದನೇ ರಾಶಿ ಅಂದರೆ ಸಿಂಹರಾಶಿಯವರ ಬಗ್ಗೆ ಮಾತನಾಡ್ತಿದ್ದೇವೆ. ಸಿಂಹರಾಶಿಯವರ ಪ್ರೇಮ, ಸ್ನೇಹ ಮತ್ತು ದಾಂಪತ್ಯದಲ್ಲಿ ಬೇರೆ ಯಾವ ರಾಶಿಗಳೊಂದಿಗೆ ಉತ್ತಮವಾಗಿ ಹೊಂದಿಕೊಳ್ಳುತ್ತಾರೆ, ಅವರ ಸಂಬಂಧಗಳು ಹೇಗಿರುತ್ತವೆ, ಯಾವ ರಾಶಿಗಳೊಂದಿಗೆ ಅವರದ್ದು ಒಂದು ವಿಶೇಷ ಹೊಂದಾಣಿಕೆ, ಇವೆಲ್ಲವನ್ನು ಸರಳವಾಗಿ ತಿಳ್ಕೊಳ್ಳೋಣ. ಅದಕ್ಕಿಂತ ಮುಂಚೆ ನೀವೇನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತ ಅಂದರೆ ದಯವಿಟ್ಟು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಏಕೆ ಅಂದರೆ ಮುಂದೆ ಬರೋ ದಿನಗಳಲ್ಲಿ ಇನ್ನೂ ಒಳ್ಳೆ ಒಳ್ಳೆ ವಿಚಾರದ ಬಗ್ಗೆ ತಿಳಿಸ್ಕೊಡ್ತೀನಿ. ಮೊದಲಿಗೆ ಸಿಂಹರಾಶಿಯವರ ಬಗ್ಗೆ ಒಂದು ಸಣ್ಣ ಪರಿಚಯ ಮಾಡ್ಕೊಳ್ಳೋಣ. ಸಿಂಹರಾಶಿಯವರ ಆತ್ಮವಿಶ್ವಾಸಿಗಳು, ಶಕ್ತಿಶಾಲಿಗಳು ಮತ್ತು ಹುಟ್ಟಿನಿಂದಲೇ ನಾಯಕತ್ವ ಗುಣವನ್ನು ಹೊಂದಿರುವವರಾಗಿರ್ತಾರೆ. ಇವರು ಗಮನ ಸೆಳೆಯಲು ಇಷ್ಟಪಡುತ್ತಾರೆ ಮತ್ತು ತಮ್ಮವರ ಬಗ್ಗೆ ಅಪಾರ ಕಾಳಜಿ ವಹಿಸುತ್ತಾರೆ. ಇವರು ಉದಾರ ಮತ್ತು ನಿಷ್ಠಾವಂತರು. ಕೆಲವೊಮ್ಮೆ ಇವರು ಅತಿಯಾದ ಅಹಂಕಾರಿಗಳು ಮತ್ತು ಆಡಳಿತದ ಮನೋಭಾವದವರು ಆಗಿರಬಹುದು. ಇವರ ಗುಣಗಳು ಸಂಬಂಧಗಳ ಮೇಲೆ ಹೇಗೆ ಪರಿಣಾಮ ಬೀರುತ್ತವೆ ಎಂದು ತಿಳಿದುಕೊಳ್ಳೋಣ. ಸಿಂಹರಾಶಿಯವರಿಗೆ ಅತ್ಯುತ್ತಮವಾದ ಹೊಂದಾಣಿಕೆಯಾಗೋ ರಾಶಿಗಳು ಯಾವುದೆಂತ ನೋಡ್ಕೊಂಬರೋಣ. ಮೊದಲನೆಯ ರಾಶಿ ಬಂದು ಮೇಷ ರಾಶಿ. ಸಿಂಹ ಮತ್ತು ಮೇಷ ಇಬ್ಬರು ಬೆಂಕಿಯ ರಾಶಿಗಳು. ಇವರ ನಡುವೆ ಅದ್ಭುತ ಹೊಂದಾಣಿಕೆ ಇರುತ್ತದೆ. ಇಬ್ಬರು ಪ್ರೀತಿಯನ್ನು, ಸಾಹಸವನ್ನು ಮತ್ತು ಜೀವನವನ್ನು ಸಂಪೂರ್ಣವಾಗಿ ಆನಂದಿಸುತ್ತಾರೆ. ಇಬ್ಬರು ನಾಯಕತ್ವವನ್ನು ಇಷ್ಟಪಡುತ್ತಾರೆ, ಆದರೆ ಪರಸ್ಪರ ಗೌರವದಿಂದ ನಡೆದುಕೊಂಡರೆ ಅವರ ಸಂಬಂಧ ತುಂಬ ಬಲವಾಗಿರುತ್ತೆ. ಇವರ ಪ್ರೇಮ ಜೀವನ ಮತ್ತು ರೋಮಾಂಚನಕಾರಿಯಾಗಿ, ಸ್ನೇಹ ನಿಷ್ಠಾವಂತ ಮತ್ತು ದಾಂಪತ್ಯ ಶಕ್ತಿಯುತವಾಗಿರುತ್ತದೆ. ಎರಡನೆಯ ರಾಶಿ ಬಂದು ಧನುರಾಶಿ. ಸಿಂಹ ಮತ್ತು ಧನು ಇವರದು ಕೂಡ ಬೆಂಕಿಯ ರಾಶಿಯ ಹೊಂದಾಣಿಕೆ. ಇಬ್ಬರು ಸಾಹಸ ಪ್ರಿಯರು, ಉತ್ಸಾಹಿಗಳು ಮತ್ತು ಸ್ವಾತಂತ್ರ್ಯವನ್ನು ಬಯಸುತ್ತಾರೆ. ಇವರ ಸಂಬಂಧದಲ್ಲಿ ಎಂದಿಗೂ ಬೇಸರವಿರುವುದಿಲ್ಲ. ಇಬ್ಬರು ಪರಸ್ಪರರಿಗೆ ಸ್ಫೂರ್ತಿ ನೀಡುತ್ತಾರೆ ಮತ್ತು ಜೀವವನ್ನು ಸಕಾರಾತ್ಮಕವಾಗಿ ನೋಡುತ್ತಾರೆ. ಒಟ್ಟಾಗಿ ಹೊಸ ಅನುಭವಗಳನ್ನು ಅನ್ವೇಷಿಸುತ್ತಾರೆ. ಹಾಗೂ ಸಿಂಹರಾಶಿಯವರಿಗೆ ಒಂದು ಒಳ್ಳೆಯ ಹೊಂದಾಣಿಕೆ ಆಗುವ ರಾಶಿಗಳು ಯಾವುದು ಅಂತ ನೋಡ್ಕೊಂಬರೋದಾದರೆ, ಮೊದಲನೆಯ ರಾಶಿ ಬಂದು ಮಿ ಮಿಥುನ ರಾಶಿ. ಸಿಂಹ ಮತ್ತು ಮಿಥುನ ಇವರ ಸಂಬಂಧ ತುಂಬ ರೋಮಾಂಚನಕಾರಿಯಾಗಿರುತ್ತೆ. ಸಿಂಹರಾಶಿಯವರು ಆತ್ಮವಿಶ್ವಾಸ ಮತ್ತು ಮಿಥುನ ರಾಶಿಯವರು ಚುರುಕುತನ ಇವರನ್ನು ಪರಸ್ಪರ ಆಕರ್ಷಿಸುತ್ತದೆ. ಇಬ್ಬರು ಸಾಮಾಜಿಕರು ಮತ್ತು ಗಮನ ಸೆಳೆಯಲು ಇಷ್ಟಪಡುತ್ತಾರೆ. ಮೋಜು, ಸಾಹಸ ಮತ್ತು ಉತ್ಸಾಹ ಇವರ ಸಂಬಂಧದ ಭಾಗವಾಗಿರುತ್ತೆ. ಎರಡನೆಯ ರಾಶಿ ಬಂದು ತುಲಾ ರಾಶಿ. ಸಿಂಹ ಮತ್ತು ತುಲಾ ಇಬ್ಬರು ಸೌಂದರ್ಯ ಮತ್ತು ಸಮ ಸಾಮರಸ್ಯವನ್ನು ಇಷ್ಟಪಡುತ್ತಾರೆ. ಸಿಂಹರಾಶಿಯವರು ತಮ್ಮ ಆಕರ್ಷಕ ವ್ಯಕ್ತಿತ್ವದಿಂದ ತುಲಾರಾಶಿಯವರನ್ನು ಸೆಳೆಯುತ್ತಾರೆ. ತುಲಾರಾಶಿಯವರು ಸಿಂಹರಾಶಿಯವರಿಗೆ ಶಾಂತಿ ಮತ್ತು ಸಮತೋಲನವನ್ನು ತರುತ್ತಾರೆ. ಇವರ ಸಂಬಂಧವು ಆಕರ್ಷಕ ಮತ್ತು ಸುಂದರವಾಗಿರುತ್ತದೆ. ಕರ್ಕಾಟಕ ರಾಶಿ. ಸಿಂಹ ಮತ್ತು ಕರ್ಕಾಟಕ ಇವರ ನಡುವೆ ಬಲವಾದ ಆಕರ್ಷಣೆ ಇರುತ್ತೆ. ಸಿಂಹರಾಶಿಯವರು ಕರ್ಕಾಟಕ ರಾಶಿಯವರನ್ನು ರಕ್ಷಿಸಿದರೆ, ಕರ್ಕಾಟಕ ರಾಶಿಯವರು ಸಿಂಹರಾಶಿಯವರಿಗೆ ಪ್ರೀತಿ ಮತ್ತು ಅಭಿಮಾನ ನೀಡುತ್ತಾರೆ. ಇವರ ಸಂಬಂಧಕ್ಕೆ ಪರಸ್ಪರ ಗೌರವ ಮತ್ತು ತಿಳುವಳಿಕೆ ಅಗತ್ಯವಾಗಿರುತ್ತೆ.
ಹಾಗೂ ಸಿಂಹರಾಶಿಯವರಿಗೆ ಸವಾಲಿನ ಹೊಂದಾಣಿಕೆ ಎಚ್ಚರ ಅಗತ್ಯ ಇರೋ ರಾಶಿಗಳು ಯಾವುದು ಅಂತ ಅಂದರೆ, ಮೊದಲನೇ ರಾಶಿ ಬಂದು ವೃಷಭ ರಾಶಿ. ಸಿಂಹ ಮತ್ತು ವೃಷಭ ಇಬ್ಬರು ಹಠವಾದಿಗಳು ಮತ್ತು ನಾಯಕತ್ವವನ್ನು ಬಯಸುತ್ತಾರೆ. ವೃಷಭ ರಾಶಿಯವರು ಸ್ಥಿರತೆಯನ್ನು ಬಯಸಿದರೆ ಸಿಂಹರಾಶಿಯವರು ಗಮನವನ್ನು ಮತ್ತು ಆಡಳಿತವನ್ನು ಇಷ್ಟಪಡುತ್ತಾರೆ. ಇವರ ಸಂಬಂಧದಲ್ಲಿ ಅಹಂಕಾರದ ಘರ್ಷಣೆಗಳು ಬರಬಹುದು. ಪರಸ್ಪರ ಗೌರವದಿಂದ ನಡೆದುಕೊಂಡರೆ ಮಾತ್ರ ಹೊಂದಾಣಿಕೆ ಸಾಧ್ಯ. ವೃಶ್ಚಿಕ ರಾಶಿ. ಸಿಂಹ ಮತ್ತು ವೃಶ್ಚಿಕ ಇಬ್ಬರು ಬಲವಾದ ವ್ಯಕ್ತಿತ್ವವನ್ನು ಹೊಂದುತ್ತಾರೆ. ಸಿಂಹರಾಶಿಯವರು ಗಮನವನ್ನು ಬಯಸಿದರೆ ವೃಶ್ಚಿಕ ರಾಶಿಯವರು ನಿಗೂಢ ಮತ್ತು ಆಳವಾದವರು. ಇವರ ಸಂಬಂಧದಲ್ಲಿ ಅಧಿಕಾರದ ಹೋರಾಟ ಮತ್ತು ನಂಬಿಕೆಯ ಸಮಸ್ಯೆಗಳು ಬರಬಹುದು. ಮೂರನೇ ರಾಶಿ ಬಂದು ಕುಂಭರಾಶಿ. ಸಿಂಹ ಮತ್ತು ಕುಂಭ ಇವರು ವಿರುದ್ಧ ದಿಕ್ಕಿನ ಆಕರ್ಷಣೆಯ ಸಂಬಂಧ. ಸಿಂಹರಾಶಿಯವರು ವೈಯಕ್ತಿಕ ಗಮನವನ್ನು ಬಯಸಿದರೆ ಕುಂಭರಾಶಿಯವರು ಸಾಮಾಜಿಕ ಕಾರಣಗಳಿಗೆ ಆದ್ಯತೆ ನೀಡುತ್ತಾರೆ. ಇವರ ನಡುವೆ ಭಿನ್ನಾಭಿಪ್ರಾಯಗಳು ಮತ್ತು ಸ್ವಾತಂತ್ರ್ಯ ಸಮಸ್ಯೆಗಳು ಬರಬಹುದು. ಹಾಗೂ ಸಿಂಹರಾಶಿಯವರಿಗೆ ಮಿಶ್ರ ಹೊಂದಾಣಿಕೆ ಹಾಗೂ ರಾಶಿಗಳು ಯಾವುದು ಅಂತ ನೋಡ್ಕೊಂಬರೋದಾದರೆ ಕನ್ಯಾ ರಾಶಿ ಮೊದಲನೇದಾಗಿರುತ್ತೆ. ಕನ್ಯಾ ರಾಶಿ ಸಿಂಹ ಮತ್ತು ಕನ್ಯಾ. ಸಿಂಹರಾಶಿಯವರು ಕನ್ಯಾ ರಾಶಿಯವರನ್ನು ಆಕರ್ಷಿಸಿದರೆ ಕನ್ಯಾ ರಾಶಿಯವರು ಸಿಂಹರಾಶಿಯವರಿಗೆ ಪ್ರಾಯೋಗಿಕ ಸಲಹೆಗಳನ್ನು ನೀಡುತ್ತಾರೆ. ಸಿಂಹರಾಶಿಯವರ ಅಹಂಕಾರ ಮತ್ತು ಕನ್ಯಾ ರಾಶಿಯವರ ವಿಮರ್ಶಾತ್ಮಕತೆ ಕೆಲವೊಮ್ಮೆ ಸವಾಲಾಗಬಹುದು. ಪರಸ್ಪರರ ವ್ಯತ್ಯಾಸಗಳನ್ನು ಅರ್ಥ ಮಾಡಿಕೊಳ್ಳಬೇಕಾಗುತ್ತದೆ. ಎರಡನೇ ರಾಶಿ ಬಂದು ಮಕರ ರಾಶಿ. ಸಿಂಹ ಮತ್ತು ಮಕರ ಇಬ್ಬರು ಗುರಿಮುಖಿ ಮತ್ತು ಯಶಸ್ಸನ್ನು ಬಯಸುತ್ತಾರೆ. ಸಿಂಹ ರಾಶಿಯವರು ತಕ್ಷಣದ ಫಲಿತಾಂಶ ಬಯಸಿದರೆ ಮಕರ ರಾಶಿಯವರು ಶಿಸ್ತುಬದ್ಧವಾಗಿರುತ್ತಾರೆ. ಇವರ ನಡುವೆ ಕಾರ್ಯಶೈಲಿಯಲ್ಲಿ ಭಿನ್ನಾಭಿಪ್ರಾಯಗಳು ಬರಬಹುದು. ಮೂರನೆಯ ರಾಶಿ ಬಂದು ಮೀನರಾಶಿ. ಸಿಂಹ ಮತ್ತು ಮೀನ. ಸಿಂಹರಾಶಿಯವರು ಮೀನರಾಶಿಯವರನ್ನು ರಕ್ಷಿಸಿದರೆ ಮೀನರಾಶಿಯವರು ಸಿಂಹರಾಶಿಯವರಿಗೆ ಭಾವನಾತ್ಮಕ ಬೆಂಬಲ ನೀಡುತ್ತಾರೆ. ಆದರೆ ಸಿಂಹರಾಶಿಯವರ ನೇರ ಸ್ವಭಾವ ಮತ್ತು ಮೀನರಾಶಿಯವರ ಅತಿಯಾದ ಸೂಕ್ಷ್ಮತೆ ಕೆಲವೊಮ್ಮೆ ಭಾವನಾತ್ಮಕ ಅಂತರವನ್ನು ಸೃಷ್ಟಿಸಬಹುದು. ಸಿಂಹರಾಶಿ ಇಬ್ಬರು ಸಿಂಹರಾಶಿಯವರು ಸೇರಿದರೆ ಸಂಬಂಧವು ತುಂಬ ಉತ್ಸಾಹಭರಿತ ಮತ್ತು ರೋಮಾಂಚನಕಾರಿಯಾಗಿರುತ್ತದೆ. ಇಬ್ಬರು ಗಮನವನ್ನು ಇಷ್ಟಪಡುತ್ತಾರೆ ಮತ್ತು ಒಬ್ಬರ ಒಬ್ಬರನ್ನೊಬ್ಬರು ಗೌರವಿಸುತ್ತಾರೆ. ಆದರೆ ಇಬ್ಬರು ನಾಯಕತ್ವವನ್ನು ಬಯಸುವುದರಿಂದ ಅಹಂಕಾರ ಘರ್ಷಣೆಗಳು ಬರಬಹುದು. ಪರಸ್ಪರರಿಗೆ ಅವಕಾಶ ನೀಡಿದರೆ ಉತ್ತಮವಾಗಿರುತ್ತೆ. ನೋಡಿದ್ರಲ್ಲ ಸಿಂಹರಾಶಿಯವರ ಹೊಂದಾಣಿಕೆ ಬೇರೆ ಬೇರೆ ರಾಶಿಗಳೊಂದಿಗೆ ಹೇಗೆ ಇರುತ್ತದೆ ಎಂದು. ಯಾವುದೇ ಸಂಬಂಧಕ್ಕೂ ಪ್ರೀತಿ, ತಿಳುವಳಿಕೆ ಮತ್ತು ಪರಸ್ಪರ ಗೌರವವೇ ಮುಖ್ಯವಾಗಿರುತ್ತೆ. ಜ್ಯೋತಿಷ್ಯವು ಒಂದು ಮಾರ್ಗದರ್ಶಿ ಅಷ್ಟೇ. ನಿಮ್ಮ ಪ್ರಯತ್ನ ಮತ್ತು ಕಾಳಜಿಯ ಸಂಬಂಧಗಳನ್ನು ಬಲಪಡಿಸುತ್ತದೆ. ಈ ವಿಡಿಯೋ ನಿಮ್ಗೆ ಏನಾದರೂ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ಈ ವಿಡಿಯೋನ ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡೋದನ್ನು ಮರಿಬೇಡಿ. ಮತ್ತೆ ಮುಂದಿನ ವಿಡಿಯೋದೊಂದಿಗೆ ಹೊಸ ವಿಚಾರದೊಂದಿಗೆ ಬರ್ತೀನಿ. ಅಲ್ಲಿವರೆಗೂ ಧನ್ಯವಾದಗಳು.